ದೇಶಾದ್ಯಂತ ಮುಂಗಾರು ಚುರುಕುಗೊಂಡಿದೆ ಕೊಂಕಣ ಗೋವಾ ಮಧ್ಯ ಮಹಾರಾಷ್ಟ ಗುಜರಾತ್ ಹಾಗೂ ಮಧ್ಯಪ್ರದೇಶದಲ್ಲಿ ಮುಂದಿನ ನಾಲ್ಕು ದಿನಗಳಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗುವ ಸಾಧ್ಯತೆಗಳಿವೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ ಇದೇ ವೇಳೆ ವಿದರ್ಭ ಛತ್ತೀಸ್ಗಢ ಕರ್ನಾಟಕದ ಕರಾವಳಿ ಉತ್ತರಾಖಂಡ ಪಶ್ಚಿಮ ಉತ್ತರ ಪ್ರದೇಶ ಹರಿಯಾಣ ಅರುಣಾಚಲ ಪ್ರದೇಶ ಅಸ್ಸಾಂ ಮೇಘಾಲಯ ಮರಾಠವಾಡ ಆಂಧ್ರದ ತೀರ ಪ್ರದೇಶ ಹಾಗೂ ತೆಲಂಗಾಣಗಳಲ್ಲಿ ಇಂದು ಭಾರೀ ಮಳೆಯಾಗುವ ಸಾಧ್ಯತೆಗಳಿವೆ ರಾಜಧಾನಿ ದೆಹಲಿಯಲ್ಲೂ ಹಗುರದಿಂದ ಸಾಧಾರಣದಿಂದ ಮಳೆಯಾಗುವ ಸಾಧ್ಯತೆಗಳಿವೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ ಮುಂದಿನ ಎರಡು ದಿನಗಳ ಕಾಲ ರಾಜಸ್ಥಾನ ಹಿಮಾಚಲ ಪ್ರದೇಶ ಪಂಜಾಬ್ ಬಿಹಾರ ಉತ್ತರ ಪ್ರದೇಶ ಮತ್ತು ಉತ್ತರಾಖಂಡ್ನಲ್ಲಿ ಭಾರೀ ಮಳೆಯಾಗುವ ನಿರೀಕ್ಷೆಯಿದೆ है मौसम विभाग ने अगले पाँच दिनों के दौरान पूर्वोत्तर भारत में अलग अलग स्थानों पर गरज के साथ मूसलाधार बारिश होने का अनुमान व्यक्त किया है